Yashoda Welfare Trustನ ವಿದ್ಯಾರ್ಥಿಗಳಿಗಾಗಿ ವೃತ್ತಿ ಅರಿವು ಮಾಹಿತಿ. ವಿದ್ಯಾರ್ಥಿಗಳೇ, ವಿದ್ಯಾಭ್ಯಾಸ ಮುಗಿಸಿ ಯಾವ ವೃತ್ತಿ ಆಯ್ಕೆ ಮಾಡ್ಕೊಳ್ಬೇಕು, ಎಲ್ಲಿ ಕೆಲಸ ಮಾಡಬೇಕು, ವೃತ್ತಿಯನ್ನ ಹೇಗೆ ಹುಡುಕಬೇಕು, ಯಾವ ವಿದ್ಯಾರ್ಹತೆಗೆ ಯಾವ ವೃತ್ತಿ ಮಾಡಬಹುದು ಎಂಬೆಲ್ಲ ಗೊಂದಲಗಳಿಗೆ ಇದೀಗ Yashoda Welfare Trust ವೃತ್ತಿ ಅರಿವು ಮಾಹಿತಿ ತಮ್ಮ ಗೊಂದಲಗಳನ್ನು ದೂರ ಮಾಡ್ತಾ ಇದೆ. ವಿದ್ಯಾರ್ಥಿಗಳೇ, ತಾವು ಅರಣ್ಯಾಧಿಕಾರಿಯಾಗಿ ವೃತ್ತಿಯನ್ನ ನಿಭಾಯಿಸಲು ಇಷ್ಟಪಡುತ್ತೀರಾ? ಹಾಗಾದರೆ ತಮಗೆ ಇರಬೇಕಾದ ವಿದ್ಯಾರ್ಹತೆ PUC. ಈ ವೃತ್ತಿ ಆಯ್ಕೆ ಮಾಡಿಕೊಂಡಲ್ಲಿ ಇರಬೇಕಾದ ಸಾಮರ್ಥ್ಯ ದೈಹಿಕ, ಯಾಂತ್ರಿಕ ಶಕ್ತಿ. ಎರಡನೆಯದಾಗಿ ವಿಶ್ಲೇಷಣೆ, ತರ್ಕ ಶಕ್ತಿ ಅವಶ್ಯಕ. ವಿದ್ಯಾರ್ಥಿಗಳೇ, ಅರಣ್ಯಾಧಿಕಾರಿಯಾಗಿ ವೃತ್ತಿಯನ್ನ ನಿಭಾಯಿಸಬೇಕಾದರೆ ತಾವು ಆಯ್ಕೆ ಮಾಡಿಕೊಳ್ಳಬೇಕಾದ ದಾರಿ 1, PUC science ವಿಷಯದಲ್ಲಿ ಬ್ಯಾಚುಲರ್ ಡಿಗ್ರಿ ಇನ್ ಫಾರೆಸ್ಟ್ರಿ ಅಥವಾ forestry and wood technology, post graduate in forestry. ಆಯ್ಕೆ 2, ಬ್ಯಾಚುಲರ್ ಡಿಗ್ರಿ ಇನ್ ಸೈನ್ಸ್, ಸಸ್ಯಶಾಸ್ತ್ರ, ರಸಾಯನಶಾಸ್ತ್ರ, ಪ್ರಾಣಿಶಾಸ್ತ್ರ, ಗಣಿತಶಾಸ್ತ್ರ, ಭೌತಶಾಸ್ತ್ರ, ಭೂಗರ್ಭಶಾಸ್ತ್ರ ಈ ಯಾವುದಾದರೂ ಒಂದು ವಿಷಯವಾದರೂ ಇರಲೇಬೇಕು. ಪೋಸ್ಟ್ ಗ್ರಾಜ್ಯುಯೇಟ್ ಇನ್ ಫಾರೆಸ್ಟ್ರಿ ಮಾಡಿಕೊಳ್ಬೇಕಾಗುತ್ತೆ. ಆಯ್ಕೆ 3, ಬ್ಯಾಚುಲರ್ ಡಿಗ್ರಿ ಇನ್ ಸೈನ್ಸ್, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತಶಾಸ್ತ್ರ ಅಥವಾ ಬ್ಯಾಚುಲರ್ ಡಿಗ್ರಿ ಇನ್ ಅಗ್ರಿಕಲ್ಚರ್ ಅಥವಾ bachelor degree in forestry, post graduate in forestry management 2 ವರ್ಷ ಮಾಡ್ಕೊಳ್ಬೇಕಾಗುತ್ತೆ. ಆಯ್ಕೆ 4, ಬ್ಯಾಚುಲರ್ ಡಿಗ್ರಿ ಇನ್ ಸೈನ್ಸ್, ಸಸ್ಯಶಾಸ್ತ್ರ, ರಸಾಯನಶಾಸ್ತ್ರ, ಪ್ರಾಣಿಶಾಸ್ತ್ರ, ಗಣಿತಶಾಸ್ತ್ರ, ಭೌತಶಾಸ್ತ್ರ, ಭೂಗರ್ಭಶಾಸ್ತ್ರ, animal husbandry, veterinary science, agriculture, forestry ಈ ಯಾವುದಾದರೂ ಒಂದು ವಿಷಯವಾದರೂ ಇರಲೇಬೇಕು. ಭಾರತ ಲೋಕಸೇವಾ ಆಯೋಗದವರು ನಡೆಸುವ ಭಾರತ ಅರಣ್ಯ ಸೇವೆ IFS ಪರೀಕ್ಷೆ ತೆಗೆದುಕೊಳ್ಬೇಕಾಗತ್ತೆ. ವಿದ್ಯಾರ್ಥಿಗಳೇ, ಈ ವೃತ್ತಿಯ ವಿಶೇಷತೆಗಳು ಏನು ಅಂದರೆ ಆಡಳಿತ ಅಭಿವೃದ್ಧಿ, ಪರಿಸರ ಮೇಲ್ವಿಚಾರಣೆ, ಅರಣ್ಯ ಅರ್ಥಶಾಸ್ತ್ರ, ಅರಣ್ಯ ಮೇಲ್ವಿಚಾರಣೆ. ವಿದ್ಯಾರ್ಥಿಗಳೇ, ಈ ವೃತ್ತಿಯನ್ನ ಆಯ್ಕೆ ಮಾಡಿಕೊಂಡಲ್ಲಿ ನೀವು ಎಲ್ಲಿ ಕೆಲಸ ಮಾಡಬಹುದು ಎಂಬುದಕ್ಕೆ ಉದಾಹರಣೆ 1, ವೈಲ್ಡ್ ಲೈಫ್ ಪಾರ್ಕ್ಗಳು ಮತ್ತು ಕನ್ಸರ್ವೇಷನ್ ಏರಿಯಾಗಳು. 2, ಸಂಶೋಧನಾ ಸಂಸ್ಥೆಗಳು. 3, ವೈಲ್ಡ್ ಲೈಫ್ ಮತ್ತು ಅರಣ್ಯ ಇಲಾಖೆಗಳು. 4, ಅರಣ್ಯ ಆಧಾರಿತ ಕೈಗಾರಿಕೆಗಳು. 5, ಭಾರತ ಅರಣ್ಯ ಸೇವೆ, ಐಎಫ್ಎಸ್, ಲೋಕಸೇವಾ ಆಯೋಗದ ಪರೀಕ್ಷೆಗಳ ಮುಖಾಂತರ. 6, Ministry of Environment and Forests ಇಲ್ಲಿ ಕೆಲಸಗಳನ್ನು ಮಾಡಬಹುದು. ಅರಣ್ಯಾಧಿಕಾರಿ ವೃತ್ತಿಯ ಕೆಲಸಗಳ ವಿವರ ಹೀಗಿದೆ. ಅರಣ್ಯಾಧಿಕಾರಿಗಳು ಅರಣ್ಯಕ್ಕೆ ಸಂಬಂಧಿಸಿದ ಎಲ್ಲಾ ಕೆಲಸಗಳಲ್ಲಿ ಮೇಲ್ವಿಚಾರಕರಾಗಿರುತ್ತಾರೆ. ಅರಣ್ಯದಲ್ಲಿ ಅಪಾರ ಪ್ರಮಾಣದ ಮತ್ತು ಅತಿ ಹೆಚ್ಚು ಬೆಲೆ ಬಾಳುವ ಸಸ್ಯ ಸಂಪತ್ತು ಮತ್ತು ಪ್ರಾಣಿ ಸಂಪತ್ತನ್ನು ಸುರಕ್ಷಿತವಾಗಿ ಕಾಪಾಡುವುದು ಅರಣ್ಯಾಧಿಕಾರಿಯ ಮುಖ್ಯ ಕೆಲಸ ಆಗಿರುತ್ತೆ. ಅರಣ್ಯದಲ್ಲಿ ದೊರೆಯುವ ಉತ್ಪನ್ನಗಳನ್ನು ಮಾಡುವುದರ ಮೂಲಕ ಅರಣ್ಯದ ಕೆಲಸಗಳಿಗೆ ಬೇಕಾದ ವೆಚ್ಚವನ್ನು ಒದಗಿಸುವುದು ಮತ್ತು ಅರಣ್ಯ ಸಂಪತ್ತನ್ನು ಕಳ್ಳಕಾಕರಿಂದ ರಕ್ಷಿಸುವುದು ಇವರ ಮುಖ್ಯ ಕೆಲಸ ಆಗಿರುತ್ತೆ. ವಿದ್ಯಾರ್ಥಿಗಳೇ, ಇದು ಅರಣ್ಯಾಧಿಕಾರಿ ವೃತ್ತಿಯ ಮಾಹಿತಿ.